ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Jagdeep Dhankhar ಅವರ ರಾಜೀನಾಮೆ ನಂತರ ಬಿರುಗಾಳಿ ಎದ್ದಿದೆ. ಏನಾಯಿತು ಇದ್ದಕ್ಕಿದ್ದ ಹಾಗೆ ಕೆಲವೇ ಗಂಟೆಗಳಲ್ಲಿ ನನ್ನ ಆರೋಗ್ಯದ ಬಗ್ಗೆ ನಾನು ತುಂಬಾ ಗಂಭೀರವಾಗಿದ್ದೀನಿ, ಹಾಗಾಗಿ ನಾನು ರಾಜೀನಾಮೆ ಕೊಡ್ತಿದ್ದೀನಿ ಅಂತ ಸಂಜೆ 4:30 5 ಗಂಟೆಗೂ ಸಹ ಸಭೆಗಳನ್ನು ನಡೆಸ್ತಿದ್ದಂತಹ ವ್ಯಕ್ತಿ, ಮರುದಿನ ಪಾರ್ಟಿ ಅಥವಾ ಲಂಚ್ ಡಿನ್ನರ್ ಅರೇಂಜ್ ಮಾಡ್ತಾ ಇದ್ದಂತಹ ವ್ಯಕ್ತಿ, ಎಲ್ಲರಿಗೂ ಅದಕ್ಕೆ ಆಹ್ವಾನ ಕೊಡ್ತಾ ಇದ್ದಂತಹ ವ್ಯಕ್ತಿ ದಿಢೀರಂತ 9:30ಗೆ, ರಾತ್ರಿ 9:30ಗೆ ಒಂದು ರಾಜೀನಾಮೆ ಪತ್ರವನ್ನು ಕಳಿಸಿ ರಾಷ್ಟ್ರಪತಿಗಳಿಗೆ ನನ್ನನ್ನು ರಿಲೀವ್ ಮಾಡಿ, ನಾನು ರಾಜೀನಾಮೆ ಕೊಡ್ತಿದ್ದೀನಿ, ನನ್ನ ಆರೋಗ್ಯ ಮುಖ್ಯ ನನಗೆ ಅಂತ ಒಂದು ಪತ್ರ ಕಳಿಸಿದ್ರೆ ಅದು ಬಿರುಗಾಳಿ ಎದ್ದೇಳುತ್ತೆ. ಅದ್ರ ಜೊತೆಗೆ ಕೇಂದ್ರ ಸರ್ಕಾರ ಹೇಳುತ್ತೆ ಇಮ್ಮಿಡಿಯೇಟ್ ಎಫೆಕ್ಟ್ ಆಗಿ ನಾವು ಅಕ್ಸೆಪ್ಟ್, ಇಮ್ಮಿಡಿಯೇಟ್ ಎಫೆಕ್ಟ್ ಆಗಿ ಅದು ಜಾರಿಗೆ ಬರುತ್ತೆ, ರಾಜೀನಾಮೆ it's accepted ಅಂತ ಬರುತ್ತೆ. ಹಾಗಾದ್ರೆ ಏನ್ ನಡೀತು 4:30ರಿಂದ 7:30 ಗಂಟೆಗಳ ಅವಧಿಯಲ್ಲಿ, ಆ 3 ಗಂಟೆಗಳಲ್ಲಿ ಪ್ಲಸ್ ಇದು ನಿನ್ನೆ ಒಂದು ದಿನದ ಕಥೆನಾ ಅನ್ನುವ ಪ್ರಶ್ನೆಗಳು ಮೂಡ್ತವೆ. ನಿನ್ನೆ ನಾನು ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ನಡೆದಂತಹ ಘಟನಾವಳಿಗಳನ್ನ ಪಟ್ಟಿ ಮಾಡಿಕೊಂಡು ಹೇಳಿದ್ದೆ. ಏನು ಅಂದ್ರೆ, ಸದನದಲ್ಲಿ JP Nadda ರಾಜ್ಯಸಭೆಯಲ್ಲಿ ಚೇರ್ಮನ್ ಆಗಿರುವಂತಹ ಧನ್ಕರ್ ಅವರಿಗೆ ಅವಮಾನಕರವಾಗಿ ನಡ್ಕೊಂಡ್ರು. ಧನ್ಕರ್ ಅವರು ಹೇಳಬೇಕಾದ ಮಾತುಗಳನ್ನ ಎಲ್ಲ ಎಂಪಿಗಳಿಗೂ JP Nadda ಹೇಳ್ತಾ ಇದ್ರು. ಏನು, ನಿಮ್ಮ ಮಾತುಗಳು ಯಾವುದೇ ಕೂಡ ಯಾವುದೇ ರೆಕಾರ್ಡಿಗೆ ಹೋಗೋದಿಲ್ಲ, ನನ್ನ ಮಾತುಗಳು ಮಾತ್ರ ರೆಕಾರ್ಡಿಗೆ ಹೋಗುತ್ತೆ ಅಂತ. ಅದು ಉಲ್ಲಂಘನೆ. ಅದು ಅಧ್ಯಕ್ಷರು, ಸಭೆಯ ಅಧ್ಯಕ್ಷರು ಇರಬೇಕಾದ್ರೆ ಸಭೆಯ ಅಧ್ಯಕ್ಷರಿಗೆ ಮಾತ್ರ ಆ ಹಕ್ಕು ಅಧಿಕಾರ ಇರೋದು. ಅದನ್ನೇ ಹೇಳಿದ ಮೇಲೆ ಅದರಿಂದ ಬೇಜಾರಾಗಿರ್ತಾರೆ. ಈ ಹಿನ್ನೆಲೆಯಲ್ಲಿ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಅಂತ. ಆದರೆ ನಿನ್ನೆ ಒಂದಷ್ಟು ಬೇರೆ ಸುದ್ದಿಗಳು ಬಂತು, ರಾಷ್ಟ್ರಪತಿ ಭವನದ ಮೂಲಗಳಿಂದ, ರಾಜಕೀಯ ವಲಯಗಳಿಂದ ಒಂದಷ್ಟು ಸುದ್ದಿಗಳು ಬಂತು. ಏನು ಅಂದ್ರೆ, ನಿನ್ನೆ ಮೊನ್ನೆ ಮಧ್ಯಾಹ್ನ ಮೊದಲನೇ ದಿನ, ಮಳೆಗಾಲದ ಅಧಿವೇಶನದ ಮೊದಲನೇ ದಿನ ಮಧ್ಯಾಹ್ನ ಒಂದು ಘಟನೆ ನಡೀತು. ಏನಂದ್ರೆ, ವಿಪಕ್ಷಗಳು ಒಂದು ಅರ್ಜಿಯನ್ನು ಕೊಟ್ಟರು. ಜಸ್ಟಿಸ್ ವರ್ಮಾ ನಿಮಗೆ ಗೊತ್ತಿರಬೇಕು, ದೆಹಲಿಯಲ್ಲಿ ಅವರ ಮನೆಗೆ ಬೆಂಕಿ ಬಿದ್ದಾಗ ಸಾಕಷ್ಟು ದುಡ್ಡು ಸುಟ್ಟು ಹೋಗಿತ್ತು. ಸುಟ್ಟ ಸ್ಥಿತಿಯಲ್ಲಿ ಕಂತೆ ಕಂತೆ ಹಣ ಪತ್ತೆಯಾಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರನ್ನು ಇಂಪೀಚ್ ಮಾಡಬೇಕು ಅನ್ನುವಂತಹದ್ದು ಸದನದಲ್ಲಿ ನಡೆಸಬೇಕು ಅಂತ ಪ್ರತಿಪಕ್ಷಗಳು ಒಂದು ಅರ್ಜಿಯನ್ನು ಕೊಟ್ಟವು. ಅವು ಆ ಅರ್ಜಿಯನ್ನ jagdeepdhankhar accept ಮಾಡಿದ್ರು, ಒಪ್ಪುಕೊಂಡ್ರು. ಅದು ಮಹಾಪರಾಧವಾಗಿ ಮೋದಿ ಮತ್ತು ಅಮಿತ್ ಶಾಗೆ ಕಂಡಿದೆಯಂತೆ. ಯಾಕೆ ಅಂದ್ರೆ ಆ ಅರ್ಜಿಯನ್ನ ಆಡಳಿತ ಪಕ್ಷ ಅಂದ್ರೆ ಮೋದಿ ಸರ್ಕಾರ ಕೊಡುವುದರಲ್ಲಿತ್ತಂತೆ. ಅವರು ಕೊಟ್ಟು ಅದನ್ನ ಒಂದು ಇಡೀ ರಾಷ್ಟ್ರದಲ್ಲಿ ಒಂದು ಬಿಲ್ಡಪ್ ತೆಗೆದುಕೊಳ್ಬೇಕು. ಏನಂದ್ರೆ, ಭ್ರಷ್ಟಾಚಾರದ ವಿರುದ್ಧ ನಾವಿದ್ದೀವಿ, ಅದು ಜಡ್ಜ್ ಆದ್ರೂ ಸಹ ಬಿಡೋದಿಲ್ಲ, ಹೈಕೋರ್ಟ್ ಜಡ್ಜ್ ಆದ್ರೂ ಬಿಡೋದಿಲ್ಲ ಅಂತ ತೋರಿಸ್ಬೇಕು ನಾವು ಅಂತ ನಾವೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ರೆ, ನೀವು ಪ್ರತಿಪಕ್ಷಗಳ ಅರ್ಜಿಯನ್ನ ಅಕ್ಸೆಪ್ಟ್ ಮಾಡ್ಕೊಂಡು ನಮಗೆ ಆ ಅವಕಾಶ ಇಲ್ಲದಂತೆ ಮಾಡ್ಬಿಟ್ಟಿದ್ದೀರಲ್ಲ, ಪ್ರತಿಪಕ್ಷದ ಕೋರಿಕೆ ಮೇರೆಗೆ ಆ ಪ್ರಕ್ರಿಯೆ ನಡೆಯುತ್ತೆ ಅನ್ನುವ ರೀತಿಯಲ್ಲಿ ಮಾಡ್ಬಿಟ್ರಲ್ಲ ಅನ್ನುವಂತಹ ಸಿಟ್ಟು ಮೋದಿ ಮತ್ತು ಅಮಿತ್ ಶಾಗೆ ಬಂತಂತೆ. ಹಾಗಾಗಿ 4:30ಗೆ ಒಂದು ಮೀಟಿಂಗ್ ಇತ್ತು, ಎಲ್ಲ ಪಕ್ಷದವರು ಬರಬೇಕಾಗಿತ್ತು, ವರ್ಕಿಂಗ್ ಕಮಿಟಿ ಮೀಟಿಂಗ್ ಅಂತೆಲ್ಲ ಏನೋ ಒಂದು ಮಾಡಿದ್ದಾರೆ. ಅಂದ್ರೆ ಸದನವನ್ನು ನಡೆಸುವುದರ ಬಗ್ಗೆ, ಏನ್ ನಡೀತಾ ಇದೆ ಸದನ ಅನ್ನೋದ್ರ ಬಗ್ಗೆ. ಅದರಲ್ಲಿ JP Nadda, ರಾಜ್ಯಸಭೆಯ ನಾಯಕರು JP Nadda ಮತ್ತು ಕಿರಣ್ ರಿಜಿಜು ಅವರಿಬ್ಬರು ಬಂದು ಬರಬೇಕಾಗಿತ್ತು. ಜೊತೆಗೆ ಎಲ್ಲ ವಿರೋಧ ಪಕ್ಷದ ನಾಯಕರು ಬರಬೇಕಾಗಿತ್ತು. ವಿರೋಧ ಪಕ್ಷದ ನಾಯಕರೆಲ್ಲ ಬಂದ್ರು, ಇವರಿಬ್ಬರು ಬರಲಿಲ್ಲ ಬಿಜೆಪಿ ಕಡೆಯಿಂದ. ಅದನ್ನ ಧನ್ಕರ್ ಅವ್ರಿಗೆ ಹೇಳಲೂ ಇಲ್ಲ, ನಾವು ಬರೋದಿಲ್ಲ ಅಂತ. ಧನ್ಕರ್ ಅವರು ಸ್ವಲ್ಪ ಹೊತ್ತು ಕಾದ್ರು ವಿರೋಧ ಪಕ್ಷದ ನಾಯಕರ ಜೊತೆಯಲ್ಲಿ, ಅವರಿಬ್ಬರು ಬಂದಿಲ್ಲ ಅಂತ ಸಭೆಯನ್ನ ಮುಂದೂಡಿದ್ರು. ಅಷ್ಟರೊಳಗಡೆ ಸಂಜೆ 7:30ಗೆ, 4:30ಗೆ ಇದಕ್ಕೆ ಸಭೆ ಮುಂದೂಡಲಾಗುತ್ತೆ. ಸಂಜೆ 7:30ಗೆ ಒಂದು ಫೋನ್ ಬಂತಂತೆ ಧನ್ಕರ್ ಅವರ ಕಚೇರಿಗೆ. ಧನ್ಕರ್ ಅವರ ಜೊತೆ ಮಾತಾಡ್ಲಾಯ್ತು, ಕೆಲವು ಸೂಚನೆಗಳು ಬಂತಂತೆ, ನೀವು ಸರ್ಕಾರಕ್ಕೆ ಮುಜುಗರ ತರುವಂತಹ ಕೆಲಸ ಮಾಡಿದ್ದೀರಿ, ವಿರೋಧ ಪಕ್ಷಗಳ ಆ ಅರ್ಜಿಯನ್ನು ಒಪ್ಕೊಳ್ಬಾರ್ದಾಗಿತ್ತು, ಹಾಗಾಗಿ ನೀವು ನಿರ್ಗಮಿಸಿ, ರಾಜೀನಾಮೆ ಕೊಡಿ, ನೀವು ರಾಜೀನಾಮೆ ಕೊಡಿ, ಇಲ್ಲದೆ ಹೋದರೆ ರಾಜ್ಯಸಭೆಯಲ್ಲಿ ನಿಮ್ಮ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ನಾವೇ ಮಂಡಿಸ್ತೀವಿ ಅಂತ ಮೋದಿ ಸರ್ಕಾರದ ಕಡೆಯಿಂದ ಹೇಳಿದ್ರಂತೆ. ಹಾಗಾಗಿ ಮಾನ ಕಾಪಾಡಿಕೊಳ್ಳೋದಕ್ಕೆ ಇವರೇ ರಾಜೀನಾಮೆ ಕೊಟ್ಟು ಹೊರ ನಡೆದಿದ್ದಾರೆ ಅನ್ನುವಂತಹದ್ದು ಅಲ್ಲಿಂದ ಬರ್ತಿರುವಂತಹ ಒಂದಷ್ಟು ಮೂಲಗಳ ಪ್ರಕಾರ ಬರ್ತಿರೋದು. ಹಾಗಾದ್ರೆ ಒಂದೇ ದಿನ ಒಂದೇ ಘಟನೆಗೆ ಇಷ್ಟೆಲ್ಲ ಆಗೋಯ್ತಾ ಅಂತಂದ್ರೆ ಇಲ್ಲ, ಇದು ಕಳೆದ 6 ತಿಂಗಳಿಂದ ನಡೀತಾ ಬರ್ತಿದೆ. ಸೊ ಏನು ಧನ್ಕರ್ ಅವರ ಹಿಸ್ಟ್ರಿ ಅಂತ ನೋಡೋದಾದ್ರೆ, ಧನ್ಕರ್ ಪಕ್ಕಾ ಬಿಜೆಪಿಗ, ಮೋದಿ ಅವರ ಪಕ್ಕಾ ಬೆಂಬಲಿಗ. ಮೋದಿ ಅವರನ್ನ ತಾನು ಉಪರಾಷ್ಟ್ರಪತಿ ಅನ್ನುವ ಹುದ್ದೆಯಲ್ಲಿ ಇದ್ದೀನಿ ಅನ್ನೋದನ್ನು ಮರೆತು ನಿರಂತರವಾಗಿ ಬೆಂಬಲಿಸಿಕೊಂಡು ಅಥವಾ ಸಪೋರ್ಟ್ ಮಾಡಿಕೊಂಡು ಅವರಿಗೆ ಕವರ್ ಫೈರ್ ಕೊಡ್ತಿದ್ದಂತಹ ವ್ಯಕ್ತಿ. ಮೋದಿಯನ್ನ ಯಾರಾದ್ರೂ ದಾಳಿ ಮಾಡಿದ್ರೆ ಸದನದಲ್ಲಿ, ರಾಜ್ಯಸಭೆಯಲ್ಲಿ ಅವರ ವಿರುದ್ಧನೇ ಒಂದಷ್ಟು ಟೀಕೆಗಳನ್ನು ಮಾಡಿ ವಿರೋಧ ಪಕ್ಷದವರನ್ನ ಬಾಯಿ ಮುಚ್ಚಿಸ್ತಾ ಇದ್ದಂತಹ ವ್ಯಕ್ತಿ ಧನ್ಕರ್. ಮೋದಿಯವರು ಎಲ್ಲೇ ಕಂಡ್ರು ಸಹ, ಮೋದಿಯವರಿಗಿಂತ ದೊಡ್ಡ ಹುದ್ದೆಯಲ್ಲಿದ್ರು ಸಹ ಮೋದಿಯವರಿಗೆ ಶಿರಸಾವಹಿಸಿ ನಮಸ್ಕರಿಸುವಂತಹ ವ್ಯಕ್ತಿತ್ವ ಧನ್ಕರ್ದು. ಮತ್ತು ಸದನದಲ್ಲೇ ಮೋದಿಯವರ ಬಗ್ಗೆ ಮಾತಾಡ್ತಾ ಹೇಳಿದ್ದು, ಮೋದಿಯವರ ಕೃಪೆಯಿಂದ ನಾನು ಇವತ್ತಿಲ್ಲಿದ್ದೀನಿ ಅಂತ. ಅಷ್ಟು ಮಟ್ಟಕ್ಕೆ ಮೋದಿಯವರನ್ನ ಬೆಂಬಲಿಸುವ ವ್ಯಕ್ತಿ. ಅದು ಸಂವಿಧಾನಾತ್ಮಕವಾಗಿ ತಪ್ಪು. ಒಂದು ಬಾರಿ ಉಪರಾಷ್ಟ್ರಪತಿ ಅಂತ ಆಯ್ಕೆಯಾದ ಮೇಲೆ ತನ್ನ ಪಕ್ಷ ನಿಷ್ಠೆಯನ್ನು ಮರಿಬೇಕು, ಪಕ್ಷವನ್ನೇ ಮರಿಬೇಕು, ಪಕ್ಷವನ್ನೇ ತೊರಿಬೇಕು, ಎಲ್ಲರನ್ನೂ ಸಮಾನವಾಗಿ ನೋಡ್ಬೇಕು. ಬಟ್ ಸಾಹೇಬರು ಹಂಗ್ ಮಾಡ್ಲಿಲ್ಲ. ಧನ್ಕರ್ ಬಿಜೆಪಿಗರಾಗೇ ಉಳ್ಕೊಂಡ್ರು, ಸಂವಿಧಾನ ವಿರೋಧಿ ಕೃತ್ಯಗಳನ್ನೇ ಮಾಡಿದ್ರು, ವಿಪಕ್ಷಗಳ ಬಾಯಿ ಮುಚ್ಚಿಸ್ತಾನೆ ಹೋದ್ರು. ವಿಪಕ್ಷಗಳು ಮಾತಾಡಿದ್ರೆ ನೀವು ದೇಶದಲ್ಲಿ ಗಲಭೆ ಎಬ್ಬಿಸೋದಕ್ಕೆ ನೋಡ್ತಿದ್ದೀರಿ ಅನ್ನೋ ಮಟ್ಟಕ್ಕೆ ಟೀಕೆ ಮಾಡ್ತಿದ್ರು, ಆ ಮಟ್ಟಕ್ಕೆ ಟೀಕೆ ಮಾಡ್ತಿದ್ರು. ಅಷ್ಟು ಭಕ್ತಿಯಿಂದ ಮೋದಿ ಅವರನ್ನ ಫಾಲೋ ಮಾಡ್ಕೊಂಡು ಬರ್ತಿದ್ದಂತಹ ವ್ಯಕ್ತಿನ ದಿಢೀರಂತ ತೆಗಿಯಲ್ಲ. 6 ತಿಂಗಳಿಂದ ಏನಾಯ್ತು ಹಾಗಾದ್ರೆ? ಏನಾಯ್ತು ಅಂದ್ರೆ, ಕೆಲವು ನಿರ್ಣಯಗಳನ್ನ ಅವರು ಸ್ವತಂತ್ರವಾಗಿ ತೆಗೆದುಕೊಳ್ಳೋದಕ್ಕೆ ಆರಂಭಿಸಿದ್ರು ಅಂತ ಹೇಳಲಾಗತ್ತೆ. ಪ್ರತಿ ನಿರ್ಣಯವೂ ಮೋದಿಯವರಿಂದಲೇ ಬರಬೇಕು, ಅವರ ಸೂಚನೆ ಮೇರೆಗೆ ನಡೆಯಬೇಕು ಅನ್ನೋದು ಅಲಿಖಿತ ನಿಯಮವಾಗಿತ್ತು. ಆದ್ರೆ ಅದನ್ನ ಬ್ರೇಕ್ ಮಾಡಿ ಅವರು ಒಂದಷ್ಟು ನಿರ್ಣಯಗಳನ್ನ ಕೈಗೊಳ್ಳೋದಕ್ಕೆ ಶುರು ಮಾಡಿದ್ರು. ಅದರಲ್ಲೂ ವಿಶೇಷವಾಗಿ ವಿಪಕ್ಷದ ನಾಯಕರನ್ನ ಅವರು ಭೇಟಿ ಮಾಡಬೇಕು ಅನ್ಕೊಂಡಾಗೆಲ್ಲ ಭೇಟಿ ಮಾಡ್ತಿದ್ರು. ಈ ನಡುವೆ ಆಮ್ ಆದ್ಮಿ ಪಕ್ಷದವರನ್ನು ಸಹ ಭೇಟಿ ಮಾಡ್ತಿದ್ರು. ಜೈಲಿಗೆ ಹೋಗಿ ಬಂದವರನ್ನು, ಬಿಜೆಪಿಯವರು ಜೈಲಿಗೆ ಕಳಿಸಿದ ಆಮ್ ಆದ್ಮಿ ಪಕ್ಷದ ನಾಯಕರನ್ನು ಭೇಟಿ ಮಾಡ್ತಿದ್ರು ಅನ್ನುವ ಆರೋಪಗಳು, ಅದು ಆರೋಪ ಬಿಜೆಪಿ ಪ್ರಕಾರ ಬಿಜೆಪಿ ಕಡೆಯಿಂದ ಕಿವಿಗೆ ಬೀಳ್ತಾ ಹೋಯ್ತಂತೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರಿಗೆ. ಸೊ ಅವ್ರ ಮೇಲೆ ಆಲ್ರೆಡಿ ಸಿಟ್ಟು ಮಾಡ್ಕೊಂಡಿದ್ರು, ಇವರು ನಮ್ಮ ಮಾತಿನ ಪ್ರಕಾರ ನಡೀತಿಲ್ಲ ಅಥವಾ ಏನೇ ಮಾಡೋದು ನಮ್ಮನ್ನು ಕೇಳಿ ಮಾಡೋದನ್ನ ಕಡಿಮೆ ಮಾಡಿದ್ದಾರೆ ಅಂತ, ಸಂಪೂರ್ಣ ಬಿಟ್ಟಿಲ್ಲ ಅಂತಲ್ಲ, ಕಡಿಮೆ ಮಾಡಿದ್ದಾರೆ ಅಂತ ಆ ಸಿಟ್ಟಿತ್ತಲ್ಲ, ಆ ಸಿಟ್ಟಿಗೆ ನಿನ್ನೆ ಜಸ್ಟಿಸ್ ವರ್ಮಾ ಕುರಿತಾಗಿ ಆ ಪ್ರಕ್ರಿಯೆಗೆ ಮುಂದಾದಾಗ ವಿಪಕ್ಷಗಳ ಅರ್ಜಿಯನ್ನ ಮೊದಲು ಅಕ್ಸೆಪ್ಟ್ ಮಾಡಿಕೊಂಡು ವಿಪಕ್ಷಗಳ ಕಡೆಯಿಂದ ಒತ್ತಡ ಬಂದಿದ್ದಕ್ಕೆ ಆ ಪ್ರಕ್ರಿಯೆ ನಡೆಯುತ್ತೆ, ಈಗ ಇಂಪೀಚ್ಮೆಂಟ್ ನಡೆಯುತ್ತೆ. ಅದು ಸರ್ಕಾರಕ್ಕೆ ಇಷ್ಟ ಆಗಲಿಲ್ಲ, ಸರ್ಕಾರಕ್ಕೆ ಇಷ್ಟ ಆಗಲಿಲ್ಲ. ಸೊ ರಾಜೀನಾಮೆ ಕೊಡ್ತೀರಾ ಇಲ್ಲ ನಾವು ನಿಮ್ಮನ್ನ ಅವಿಶ್ವಾಸ ನಿರ್ಣಯದ ಮೂಲಕ, ಅಂದ್ರೆ ಯಾಕಂದ್ರೆ ಸಂವಿಧಾನದ ಪ್ರಕಾರ, ಭಾರತದ ಸಂವಿಧಾನದ ಪ್ರಕಾರ ಉಪರಾಷ್ಟ್ರಪತಿಯನ್ನ ಯಾರು ಡಿಸ್ಮಿಸ್ ಮಾಡಕ್ಕಾಗಲ್ಲ, ರಾಷ್ಟ್ರಪತಿಯು ಸಹ ಡಿಸ್ಮಿಸ್ ಮಾಡಕ್ಕಾಗಲ್ಲ, ವಜಾ ಮಾಡಕ್ಕಾಗಲ್ಲ. ಕೇವಲ ರಾಜ್ಯಸಭೆಯಲ್ಲಿ ಅವಿಶ್ವಾಸ ನಿರ್ಣಯವನ್ನು ಮಂಡಿಸಿ ಬಹುಮತದ ಆಧಾರದ ಮೇಲೆ ಮಾತ್ರ ಅವರನ್ನು ತೆಗೆಯೋಕೆ ಸಾಧ್ಯ. ಅದನ್ನೇ ಹೇಳಿ ಹೆದರಿಸಿ ರಾಜೀನಾಮೆ ಪಡ್ಕೊಂಡಿದ್ದಾರೆ ಅಂತ ಈಗ ಬರ್ತಿರುವಂತಹ ಸುದ್ದಿಗಳು. ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಹೊರಗಡೆ ಬರ್ತವೆ ಸತ್ಯಗಳು ಅನ್ನೋದನ್ನ ಕಾದು ನೋಡೋಣ. ಖಂಡಿತ ಬರ್ತವೆ ಸತ್ಯಗಳು, ಖಂಡಿತ ಬರ್ತವೆ. ಅದಕ್ಕೆಲ್ಲ ಸ್ವಲ್ಪ ವೇಟ್ ಮಾಡ್ಬೇಕು ಅಷ್ಟೇ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.